ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Manege ನಿಮಗೆಲ್ಲ ಸ್ವಾಗತ. ನೋಡ್ರಿ ವೀಕ್ಷಕರೇ, ನಾವು badanekayi ennegai ಮಾಡ್ತೀವಿ, ಹೀರಿಕಾಯಿ ennegayiನೂ ಮಾಡ್ತೀವಿ. ಆದ್ರೆ ಇವತ್ತು ನಾವೇನು ಮಾಡೋಣ ಅಂದ್ರೆ ಹಣ್ಣು tomato ennegayi ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. tomato ennegayi ಮಾಡಾಕ ಯಾವ್ಯಾವ ಸಾಮಗ್ರಿಗಳ ಬೇಕಾಗ್ತಾವಂತ ನೋಡೋಣ ಬರ್ರಿ. ಈಗ ನಾನು ಆರು ಟೊಮ್ಯಾಟೊ ತೊಗೊಂಡೇನಿ ಇಷ್ಟು ಸೈಜ್ದು. ಆಮೇಲೆ ಎರಡು ಉಳ್ಳಾಗಡ್ಡಿ ತೊಗೊಂಡಿದ್ದೇನೆ ಸಣ್ಣ ಹೆಚ್ಚಿ. ಆಮೇಲೆ ಶೇಂಗಾ ಪುಡಿ ತೊಗೊಂಡಿದ್ದೇನೆ ಒಂದು ಐದು ಚಮಚ, ಜೀರಿಗೆ ತೊಗೊಂಡಿದ್ದೇನೆ ಒಂದು ಅರ್ಧ ಚಮಚ, ಸಾಸ್ವೆ ಒಂದು ಅರ್ಧ ಚಮಚ ತೊಗೊಂಡಿದ್ದೇನೆ. ಆಮೇಲೆ ಧನಿಯಾ ಪುಡಿ ಒಂದು ಚಮಚ ತೊಗೊಂಡಿದ್ದೇನೆ, ಮಸಾಲೆ ಖಾರ ಒಂದು ಎರಡು ಚಮಚ ತೊಗೊಂಡೇನಿ. ನೀವು ಮಸಾಲೆ ಖಾರ ಇಲ್ದಿಕ್ಕ ಖಾರದ ಪುಡಿ ಮತ್ತು ಗರಂ ಮಸಾಲ ಹಾಕ್ಕೋಬೋದು. ಆಮೇಲೆ ಉಪ್ಪು ತೊಗೊಂಡಿದ್ದೇನೆ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಒಂದು ಚಮಚ ತೊಗೊಂಡಿದ್ದೇನೆ, ಕೊತ್ತಂಬರಿ ತೊಗೊಂಡಿದ್ದೇನೆ, ಆಮೇಲೆ ಒಂದು ನಾಲ್ಕು ಚಮಚ ಎಣ್ಣೆ ತೊಗೊಂಡಿದ್ದೇನೆ. ಬರ್ರಿ ಈಗ tomato ennegayi ಹೆಂಗೆ ಮಾಡೋದಂತ ನೋಡೋಣ. ವೀಕ್ಷಕರೇ, ಮೊದ್ಲು ಏನು ಮಾಡೋಣ, ಟೊಮ್ಯಾಟೊ ತೊಗೊಂಡ ಹಿಂಗೆ ಥರ ಕಟ್ ಮಾಡ್ಕೊಳ್ಳೋಣ. ಆಮೇಲೆ ಇಲ್ಲಿ ಟೊಮ್ಯಾಟೊ ಒಳಗಿಂದೆಲ್ಲ ತಕ್ಕೋಬೇಕು ನೋಡ್ರಿ ಚಂದಂಗೆ. ನೋಡ್ರಿ ಈ ಥರ ಹಿಂಗೆ ತಿರುಗಿಸಿ ಎಲ್ಲ ಒಳಗಿಂದ ತಕ್ಕೋಬೇಕು, ಟೊಮ್ಯಾಟೊ ಒಳಗಿಂದೆಲ್ಲ ಚಂದಂಗೆ ನೋಡ್ರಿ. ನೋಡ್ರಿ ಇಲ್ಲಿ ಈ ಥರ ತಕ್ಕೋಬೇಕು, ಎಲ್ಲ ಟೊಮ್ಯಾಟೊನು ಇದೇ ಥರ ತಕ್ಕೋಬೇಕು ನೋಡ್ರಿ. ವೀಕ್ಷಕರೇ ನೋಡ್ರಿ, ಇಲ್ಲಿ ಎಲ್ಲ ಟೊಮ್ಯಾಟೊದ ಒಳಗಿಂದ ಹಿಂಗೆಲ್ಲ ತಕ್ಕೊಂಡಿದ್ದೇನೆ. ಈ ತಕ್ಕೊಂಡದ್ದು ಏನಿರ್ತೈತಿರಲ್ಲ ಅದನ್ನು ನೀವು ಬೇಕಾದ್ರೆ ಸಾರಿಗೆ ಉಪಯೋಗಿಸ್ಬೋದು. ಆಮೇಲೆ ಈಗ ಇದಕ್ಕೆ ಮಸಾಲೆ ರೆಡಿ ಮಾಡೋಣ ಬರ್ರಿ. ಈಗ ಈಗ ಒಂದು ಬೌಲ್ ತೊಗೊಂಡಿದ್ದೇನೆ, ಇದ್ರಾಗ ಸಣ್ಣ ಹೆಚ್ಚಿದ್ದ ಉಳ್ಳಾಗಡ್ಡಿ ಹಾಕ್ಕೊಳ್ಳೋಣ ಎರಡು. ಆಮೇಲೆ ಶೇಂಗಾ ಪುಡಿ ಮಾಡ್ಕೊಂಡಿದ್ದೇನ್ರಲ್ಲ ಅದೊಂದು ನಾಲ್ಕು ಚಮಚ ತೊಗೊಂಡಿದ್ದೇನೆ, ಅದನ್ನ ಹಾಕ್ಕೊಳ್ಳೋಣ. ಆಮೇಲೆ ಖಾರದ ಪುಡಿ, ಮಸಾಲೆ ಖಾರದ ಪುಡಿ ತೊಗೊಂಡಿದ್ದೇನೆ, ಅದು ಎರಡು ಚಮಚ ಹಾಕ್ಕೊಳ್ಳೋಣ. ಆಮೇಲೆ ಧನಿಯಾ ಪುಡಿ ಒಂದು ಚಮಚ ಹಾಕ್ಕೊಳ್ಳೋಣ. ಆಮೇಲೆ ಉಪ್ಪು ಹಾಕ್ಕೊಳ್ಳೋಣ ಒಂದು ಅರ್ಧ ಚಮಚ. ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಒಂದು ಚಮಚ ತೊಗೊಳ್ಳೋಣ. ಆಮೇಲೆ ಕೊತ್ತಂಬರಿ, ಹೆಚ್ಚಿದ್ದ ಕೊತ್ತಂಬರಿ ಹಾಕ್ಕೊಳ್ಳೋಣ ಒಂದು ಸ್ವಲ್ಪ. ಮತ್ತೀಗ ಇದ್ರಾಗ ಒಂದು ಎರಡು ಚಮಚ ಎಣ್ಣೆ ಹಾಕ್ಕೋಬೇಕು ನೋಡ್ರಿ. ಈಗ ಇದು ಎಲ್ಲ ಚಲೋದಂಗೆ ಮಿಕ್ಸ್ ಮಾಡ್ಕೋಬೇಕು. ವೀಕ್ಷಕರೇ ನೋಡ್ರಿ, ಇಲ್ಲಿ ಮಸಾಲೆ ಎಲ್ಲ ರೆಡಿ ಆಗೈತಿ. ಈಗ ಏನು ಮಾಡೋಣ, ಇದನ್ನ ಟೊಮ್ಯಾಟೊ ಒಳಗೆ ತುಂಬ್ಕೊಳ್ಳೋಣ ಬರ್ರಿ. ವೀಕ್ಷಕರೇ, ಟೊಮ್ಯಾಟೊ ಒಳಗೆ ಮಸಾಲೆ ತುಂಬಕ್ಕಿಂತ ಮೊದಲು ಏನು ಮಾಡ್ಬೇಕಂದ್ರೆ ಒಂದು ಚಿಟಿಕೆ ಉಪ್ಪು ತೊಗೊಂಡು ಈ ಟೊಮ್ಯಾಟೊಗೆಲ್ಲ ಹಿಂಗೆ ಹಚ್ಕೋಬೇಕು ನೋಡ್ರಿ. ಅದೊಂಥರ ಚಲೋ ಟೇಸ್ಟ್ ಕೊಡ್ತೈತಿ, ಮತ್ತೊಂಥರ ಒಗರ ಹತ್ತುದಿಲ್ಲ, ಚಲೋ ಅನ್ನಿಸ್ತದ ತಿನ್ನಾಕ. ಹಿಂಗೆ ಎಲ್ಲ ಟೊಮ್ಯಾಟೊಗೂ ಒಂದು ಚಿಟಿಕೆ ಉಪ್ಪು ಹಚ್ಕೊಳ್ಳೋನು. ವೀಕ್ಷಕರೇ ನೋಡ್ರಿ, ಈಗ ಎಲ್ಲ ಟೊಮ್ಯಾಟೊದ ಒಳಗೆ ಉಪ್ಪು ಹಚ್ಕೊಂಡಿದ್ದೇನೆ. ಈಗ ಏನು ಮಾಡೋಣ, ಇದ್ರಾಗ ಒಂದೊಂದು ಇದ್ರಾಗ ಮಸಾಲ ತುಂಬ್ಕೊಳ್ಳೋನು. ಇದು ತಯಾರು ಮಾಡಿದ ಮಸಾಲಾನ ನೋಡ್ರಿ, ಈ ಥರ ಸ್ವಲ್ಪ ಒತ್ತಿ ತುಂಬಬೇಕಾ, ಇಲ್ದಿಕ್ಕ ಮಸಾಲ ಎಲ್ಲ ಹೊರಗೆ ಬರ್ತೈತಿ. ಈ ಥರ ಒತ್ತಿ ಒತ್ತಿ ತುಂಬ್ಬೇಕು ನೋಡ್ರಿ ಮಸಾಲೆ.
ನೋಡ್ರಿ ಇಲ್ಲೇ ಈ ಥರ ತುಂಬ್ಕೋಬೇಕು ಟೊಮ್ಯಾಟೊ ಒಳಗೆ ಮಸಾಲೆ ಎಲ್ಲ. ನೋಡ್ರಿ ಇಲ್ಲೇ ಅದೇ ಥರ ಎಲ್ಲ ಟೊಮ್ಯಾಟೊ ಒಳಗೂ ಮಸಾಲಿನ ತುಂಬ್ಕೊಳ್ಳೋನು. ನೋಡ್ರಿ ಇಲ್ಲೇ ಈ ಥರ ಎಲ್ಲ ಮಸಾಲೆನೂ ಟೊಮ್ಯಾಟೊದೊಳಗೆ ತುಂಬ್ಕೊಂಡಿದ್ದೇನೆ. ಈಗ ಇದಕ್ಕೆ ಒಗ್ಗರ್ಣೆ ಕೊಡೋನು ಬರ್ರಿ. ಈಗ ವೀಕ್ಷಕರೇ, ಟೊಮ್ಯಾಟೊ ಎಣ್ಣೆಗಾಯಿಗೆ ಒಗ್ಗರ್ಣೆ ಕೊಡೋಕೆ ಮೊದ್ಲು ಗ್ಯಾಸ್ ಹಚ್ಕೊಳ್ಳೋನು. ಆಮೇಲೆ ಒಂದು ಕಡಾಯಿ ಇಡೋನು. ಅದ್ರಾಗ ಒಂದು ನಾಲ್ಕು ಚಮಚ ಎಣ್ಣೆ ಹಾಕ್ಕೊಳ್ಳೋನು ನೋಡ್ರಿ. ಈಗ ಎಣ್ಣೆ ಕಾಯಾನ ಸಾಸ್ವೆ ಮತ್ತು ಜೀರಿಗೆ ಹಾಕೋನು. ನೋಡ್ರಿ ಇಲ್ಲಿಗ ಎಣ್ಣೆ ಕಾದೈತಿ, ಇದ್ರಾಗ ಸಾಸ್ವೆ ಹಾಕ್ಕೊಳ್ಳೋನು. ಸಾಸ್ವೆ ಚಟಪಟ ಅನಾನ ಜೀರಿಗೆ ಹಾಕೋನು. ಈಗ ಜೀರಿಗೆ ಹಾಕ್ಕೊಳ್ಳೋನು. ಇದಕ್ಕೆ ಮತ್ತು ಯಾವುದೇ ಬೇರೆ ಉಳ್ಳಾಗಡ್ಡಿ ಅದು ಏನೂ ಒಗ್ಗರ್ಣಿಗೆ ಬ್ಯಾಡ ನೋಡ್ರಿ, ಇಷ್ಟ ಹಾಕಿರ ಆಯ್ತು. ಜೀರಿಗೆ ಸಾಸ್ವೆ ಹಾಕ್ಕೊಳ್ಳೋದು. ಆಮ್ಯಾಗ ಇವ ಟೊಮ್ಯಾಟೊ ತುಂಬಿದ್ದು ಇರ್ತಾರಲ್ಲ, ಇವ ಒಂದೊಂದೇ ಇಟ್ಕೋಬೇಕೀಗ. ಇಷ್ಟ ಇದನ್ನು ಮುಚ್ಚಿಬಿಡ್ಬೇಕು ನೋಡ್ರಿ. ಒಂದು ಐದು ನಿಮಿಷ ಮುಚ್ಚಬೇಕು. ಆಮೇಲೆ ಮತ್ತೆ ಮತ್ತೆ ಟೊಮ್ಯಾಟೊನ ಹೊಳಿಸಿ ಹೊಳಿಸಿ ಮತ್ತೊಂದು ಐದು ನಿಮಿಷ ಮುಚ್ಚಿಡ್ಬೇಕು. ಈಗ ಐದು ನಿಮಿಷ ಆಗೈತಿ, ತೆಗೆದು ನೋಡೋಣ ಈಗ ವೀಕ್ಷಕರೇ. ನೋಡ್ರಿ ಇಲ್ಲೇ ಇದನ್ನ ಹೊಳಸ್ಕೋತೇನೆ ಈಗ. ನೋಡ್ರಿ ಇಲ್ಲೇ ಈ ಕಡೆ ಬೆಂದೈತಿ. ಈಗ ಎಲ್ಲಾನು ಇದೇ ಥರ ಹೊಳಸ್ಕೊಳ್ಳೋನು. ಈಗ ನೋಡ್ರಿ, ಮನ್ಯಾಗ ಯಾವ್ದ ಪಲ್ಯ ಇಲ್ದಿಕ್ಕ ಟೊಮ್ಯಾಟೊ ಅನ್ಕ ಎಲ್ಲಾರ ಮನ್ಯಾಗ ಇದ್ದೇ ಇರ್ತಾವು. ಇದೊಂಥರ ಪಲ್ಯ ಮಾಡಿ ನೋಡ್ರೆ ಭಾರಿ ಮಸ್ತ್ ಆಗ್ತದ ನೋಡ್ರಿ, ನೀವು ಮಾಡಿ ನೋಡ್ರಿ. ಈಗ ನೋಡ್ರಿ, ಈಗ ಮತ್ತೆ ಈ ಸೈಡ ಐದು ನಿಮಿಷ ಮುಚ್ಚಿಡೋನು. ವೀಕ್ಷಕರೇ ನೋಡ್ರಿ, ಇಲ್ಲಿ ಎಲ್ಲ ಟೊಮ್ಯಾಟೊ ಬೆಂದಿದಾವು, ಪಲ್ಯನೂ ರೆಡಿ ಆಗೈತಿ. ಈಗ ಗ್ಯಾಸ ಆಫ್ ಮಾಡಿಬಿಡೋನು. ಮತ್ತೀಗ ಇದ್ರ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳೋನು. ಈಗ ಒಂದು ಪ್ಲೇಟ್ನ್ಯಾಗ ಈ ಪಲ್ಯನ ಸರ್ವ್ ಮಾಡೋನು ಬರ್ರಿ. ವೀಕ್ಷಕರೇ, tomato ennegayi ಮಸ್ತಾಗಿ ರೆಡಿ ಆಗೈತೆ ನೋಡ್ರಿ. ಇದನ್ನ ನೀವು ರೊಟ್ಟಿ ಜೊತೆ, ಚಪಾತಿ ಜೊತೆನೂ ತಿನ್ಬೋದು ಮತ್ತು ಅನ್ನ ಸಾರ ಜೊತೆ ಸೈಡ್ ಡಿಶ್ ಆಗೇನೂ ತಿನ್ಬೋದು. ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.